ಇದಕ್ಕೆಲ್ಲ ಕಾರಣನೂ ನಮ್ಮ ಮಹಾರಾಜರೇನೆ. ಮನ್ಮಹಾರಾಜ ಜಯಚಾಮರಾಜ ಒಡೆಯರ್ನ ನೆನ್ಸಕ್ಕೆ ನಮ್ಮ ಹತ್ರ ಸಾವಿರಾರು ಕಾರಣ. ಮೈಸೂರು ಮಹಾರಾಜರನ್ನ ಹೊಗಳಕ್ಕೆ ನನ್ನ ಹತ್ರ 10,000 ಕಾರಣ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನನ್ನ ಭಾಷಣಗಳಲ್ಲಿ ಕೇಳಿರ್ಬೋದು, ವಿಡಿಯೋದಲ್ಲಿ ಕೇಳಿರ್ಬೋದು ನೀವು. ಜಯಚಾಮರಾಜ ಒಡೆಯರು ತಮ್ಮ ಆಡಳಿತಾವಧಿಯಲ್ಲಿ ಒಂದು ಋಗ್ವೇದ ಸಂಹಿತೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಒಂದು ಋಗ್ವೇದ ಸಂಹಿತೆ 29 ವಾಲ್ಯೂಮ್ ಇದೆ. ಒಂದು ಋಗ್ವೇದ ಸಂಹಿತೆ 29 ವಾಲ್ಯೂಮ್ ಇದೆ. ಒಂದು ವಾಲ್ಯೂಮು 1000 ಪುಟ, 700, 800, 1000, 1200 ಈ ತರ. ನೀವು ಆವರೇಜ್ ತಗೊಂಡ್ರೆ ಒಂದು ಋಗ್ವೇದ ಸಂಹಿತೆ 1000 ಪುಟ ಇಂಟು 29 ವಾಲ್ಯೂಮು 29,000 ಪುಟ. ಆಯ್ತಾ? ಮನ್ಮಹಾರಾಜ ಜಯಚಾಮರಾಜ ಒಡೆಯರು 100 ಜನ ಪಂಡಿತರನ್ನಿಟ್ಟು ಅದನ್ನು ಕನ್ನಡಕ್ಕೆ ಬರೆಸ್ತಾರೆ. ನಮ್ಮ ನಾಡಿನ ಅತಿ ದೊಡ್ಡ ಕನ್ನಡ ಪ್ರೇಮಿ ಜಯಚಾಮರಾಜ ಒಡೆಯರ್ ಕಣ್ರಿ. ನೋಡ್ರಿ, 29 ವಾಲ್ಯೂಮ್ ಅಲ್ಲಿದ್ದಂತ 29,000 ಪುಟದ ಸಂಸ್ಕೃತದಲ್ಲಿದ್ದಂಥ ಋಗ್ವೇದ ಸಂಹಿತೆಯನ್ನ ಕನ್ನಡಕ್ಕೆ ಬರೆಸ್ತಾರೆ 100 ಜನ ಪಂಡಿತರಿಟ್ಟು. ಆಯ್ತಾ? ಅದನ್ನ 10,000 ಕಾಪಿ ಹಾಕಿಸ್ತಾರೆ. 10,000 ಕಾಪಿ ಹಾಕಿಸ್ತಾರೆ. ಆಯ್ತಾ? 29,000 ಪುಟ ಇಂಟು 10,000 ಕಾಪಿ ಎಷ್ಟಾಯ್ತು? ಒಂದು ವಾಲ್ಯೂಮ್ ಆಫ್ ಋಗ್ವೇದ ಸಂಹಿತೆ is 29,000 pages. ಅದನ್ನ ಒಂದು ವಾಲ್ಯೂಮ್ ಇಂಟು 10,000 ಕಾಪೀಸ್. ಆಯ್ತಾ? ಇದೆಲ್ಲ ಆದ್ಮೇಲೆ ಅದನ್ನ ಉಚಿತವಾಗಿ ಕೊಡ್ತಾರೆ. ಏನ್ ಹೇಳಿ? ಉಚಿತವಾಗಿ ಕೊಡ್ತಾರೆ. ನಮ್ಮನೇಲೂ ಇದೆ, ಉಚಿತವಾಗಿ ಕೊಡ್ತಾರ್ರಿ. ಈಗ ಹೇಳಿ, ನಾನು ಈ ಪುಸ್ತಕ ಮಾರಕ್ ಮನ್ಸು ಬರುತ್ತೇನ್ರಿ ನಂಗೆ? ನಂಗೆ ಬರುತ್ತೇನ್ರಿ? ಈ ಕಥೆಯನ್ನು ನಾನು ಹೇಳಿ ವಿಡಿಯೋ ಮಾಡಿ, ಅಂಕೇಗೌಡರ ಲೈಬ್ರರಿ ಪಾಂಡವಪುರದಲ್ಲಿ ನೀವು ನೋಡಿಲ್ವಾ? ನೋಡಿಲ್ದ್ರೆ ನನ್ನ ವಿಡಿಯೋನು ನೋಡಿ, ಅಂಕೇಗೌಡರ ಲೈಬ್ರರಿ ನೋಡಿ. ನಿಜವಾಗ್ಲೂ ನೀವು ಓದಬೇಕು ಅನ್ನೋ ಆಸಕ್ತಿ ಇದ್ರೆ ನಿಮಗೆ ಪಾಂಡವಪುರದ ಅಂಕೇಗೌಡರ ಮನೇಲಿ ಎಷ್ಟು ಪುಸ್ತಕ ಇಟ್ಟರು ಬರೀಲಿ ನೋಡೋಣ. 14 ಲಕ್ಷ ಪುಸ್ತಕಗಳು, 14 ಲಕ್ಷ ಪುಸ್ತಕಗಳ ಸಂಗ್ರಹ ಇದೆ ಅಂಕೇಗೌಡರ ಹತ್ರ. ನೀವು ಹೋದ್ರೆ ಬೆರಗಾಗ್ಬಿಟ್ಟು ಬಾಯಿನ ಕೆಳಗಡೆ ಬಿಟ್ಕೊಂಡು ನೋಡ್ತಾ ನಿಂತಿರ್ತೀರ. ತಲೆಕೆಟ್ಟೋಗುತ್ತೆ ನಿಮ್ಗೆ ಏನು ಓದ್ಬೇಕು ಏನು ಓದಬಾರ್ದು ಅಂತ. ಆಮೇಲೆ ನೀವು ಓದಿರೋದು ಎಷ್ಟು ಚಿಕ್ಕದು ಅಂತ ವಾಲ್ಯೂಮು ಗೊತ್ತಾಗೋಗುತ್ತೆ. ನಾನು ನಿಮ್ ಬೇಜಾನ್ ತಿಳ್ಕೊಂಡಿದ್ದೀನಿ ಅಂತ ನೀವು ಆ ಲೈಬ್ರರಿಯಲ್ಲಿ ಹೊಂಟಾದ ತಕ್ಷಣ ಫ್ಲಾಟ್ ಆಗ್ಬಿಡ್ತೀರ. ಯಾಕಂದ್ರೆ ನೀವು ಓದಿರೋ ಸಬ್ಜೆಕ್ಟ್ಗೆ ಇನ್ನೊಂದು 100 ಪುಸ್ತಕ ಹಿಂಗ್ ಬಿಸಾಕ್ತಾರೆ ಅಂಕೇಗೌಡರು, ತಗೊಳ್ರಿ ಇಷ್ಟೈತೆ ಅಂತ. ಏನ್ ಕೇಳಿ ಟಿಪ್ ಆಫ್ the ಟಂಗಲ್ಲಿ ಇಟ್ಟಿರ್ತಾರೆ ಹಂಗೆ ಅಂಕೇಗೌಡರು. ಅಲ್ಲಿ ಹೋಗಿ ನೋಡಿ, ಅಲ್ಲಿ 29 ವಾಲ್ಯೂಮ್ ಪುಸ್ತಕಗಳು ಇದೆ. ನೆಕ್ಸ್ಟ್ ಟೈಮ್ ಹೋದಾಗ ನೀವು ನೋಡಿ. ಇದು ನನ್ನ ಮನಸ್ಸಿನ ಮೇಲೆ ತುಂಬಾ ಗಾಢವಾದ ಪರಿಣಾಮ ಬೀರ್ಬೇಕು. ಈ ತರ ಇಟ್ಕೊಂಡು ನಾನು ಪುಸ್ತಕ ಮಾರಕ್ ಹೋಗ್ಬೇಕೇನ್ರಿ? ನಾನು ಭಗವಂತ ನನಗೆ ಶಕ್ತಿ ಕೊಟ್ರೆ 10 ಪುಸ್ತಕ ಬರಿತೀನಿ, 10 ಪುಸ್ತಕ ಪ್ರಿಂಟ್ ಹಾಕಿಸ್ತೀನಿ, ಉಚಿತವಾಗಿ ಕೊಡ್ತೀನಿ.
ಅರ್ಥ ಆಯ್ತಾ? ಅಲ್ಲಿವರೆಗೂ ನಾನು ಬರೆಯಲ್ಲ, ಬರಿತೀನಿ ಬೇಕಾದ್ರೆ ಇಟ್ಕೋತೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಅಲ್ಲಿವರೆಗೂ ನಾನು ಯೂಟ್ಯೂಬ್ ವಿಡಿಯೋಸ್ ಮಾಡಿ ಹಾಕ್ತೀನಿ. ಅದಕ್ಕೆ ವಿಡಿಯೋಸ್ ಮಾಡಿ ಹಾಕಿದ್ದೀನಿ ನಾನು. ಇಲ್ಲದೆ ಇದ್ರೆ ನಾನು ಇದನ್ನೆಲ್ಲ ಬರ್ಕೊಂಡು, ನಾನು ಇದನ್ನೆಲ್ಲ ಪುಸ್ತಕ ಪ್ರಿಂಟ್ ಹಾಕಿಸ್ಕೊಂಡು ಎಲ್ಲ ಮಾಡ್ಕೊಂಡಿರ್ಬೋದಾಗಿತ್ತು. ನೋಡಿ, ನಾನು 4 ಪುಸ್ತಕ ಬರ್ದಿದ್ದೀನಿ ಅಂತ ಜೋಳಿಗೆ ತೆಗೆದು ತೆಗೆದು ತೋರ್ಸಕ್ಕಿಂತ ಇದು ನನಗೆ ಬಹಳ ಖುಷಿ ಕೊಡೋ ವಿಚಾರ ಅಲ್ವಾ? ಅದಕ್ಕೆ ನಾನು ಪುಸ್ತಕ ಬರೆಯೋದನ್ನ ತಡೆ ಹಿಡಿದೆ, ಒಂದು ವಿರಾಮ ಕೊಟ್ಟಿದ್ದೆ ಇದಕ್ಕೆ. ಮಹಾರಾಜರು ನಮ್ಮ ಮೇಲೆ ಹೇಗೆಲ್ಲ ಪರಿಣಾಮ ಬೀರ್ತಾರೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಹೇಗೆಲ್ಲ ಪರಿಣಾಮ ಬೀರ್ತಾರೆ ಮಹಾರಾಜರು, ಎಷ್ಟು ಸರಳವಾಗಿದ್ರು, ಎಷ್ಟು ಜನೋಪಕಾರಿಗಳಾಗಿದ್ರು ಮಹಾರಾಜರು, ಎಷ್ಟು ಜನೋಪಕಾರಿಗಳಾಗಿದ್ರು ಮಹಾರಾಜರು ಅನ್ನೋದು ಇದೊಂದು ನಿದರ್ಶನ ರೀ. ಎಷ್ಟು ಜನೋಪಕಾರಿಗಳಾಗಿದ್ರು, ಆಮೇಲೆ ಅವ್ರು ಎಷ್ಟು ತನ್ನದಲ್ಲ, ಎಷ್ಟು ನಿರ್ವ್ಯಾಮೋಹಿಗಳಾಗಿದ್ರು. ಅಂಡರ್ಲೈನ್ ಮಾಡ್ಕೊಳ್ಳಿ ಇದನ್ನ. ಮಹಾರಾಜರ ಸಂತತಿ 25 ಮಹಾರಾಜರು ಎಷ್ಟು ನಿರ್ವ್ಯಾಮೋಹಿಗಳಾಗಿದ್ರು. ತಾವರೆ ಎಲೆ ಮೇಲಿನ ನೀರಿನಂತೆ ಇದ್ರು ಅವರು. ಬದುಕಲ್ಲಿ ನಾವು ಹೇಗಿರ್ಬೇಕಪ್ಪ ಅಂತಂದ್ರೆ, ಇದಕ್ಕೊಂದು ಸಂಸ್ಕೃತ ಸುಭಾಷಿತ ಇದೆ, ತಕ್ಷಣ ನಂಗೆ ಮರ್ತೋಗಿದೆ, ಭಾವಾರ್ಥ ನನ್ನ ಎದೆ ಒಳಗೆ ಉಳ್ಕೊಂಡಿದೆ. ನಾವು ಹೇಗ್ ಬದುಕ್ಬೇಕಪ್ಪ ಅಂದ್ರೆ ತಾವರೆ ಎಲೆ ಮೇಲಿನ ನೀರಿನಂತೆ, ಅಂಟದಂತಿರ್ಬೇಕು, ಅಂಟದ ಹಾಗಿರ್ಬೇಕು. ನೋಡಿ, ನೀವು ತಾವರೆ ಎಲೆ ಮೇಲೆ ನೀರ್ ಹಾಕಿ ನೋಡಿ, ಓಡಾಡ್ತಾ ಇರುತ್ತೆ ಸುಮ್ನೆ, ಅದು ಅಂಟಲ್ಲ. ಅದ್ರ ಮೇಲೆ ಆ ನೀರ್ ಚೆಲ್ಬಿಡಿ, ತಾವರೆ ಎಲೆ ಮೇಲೆ ನೀರ್ ಅಂಟಲ್ಲ. ಮಹಾರಾಜರು ಹಂಗೆ ಇದ್ರು. ಜಯಚಾಮರಾಜ ಒಡೆಯರ್ ಕಾಲದಲ್ಲಿ ಇದೆಲ್ಲ ನೀವು ಓದಿರ್ಬೋದು, ಈ ಪುಸ್ತಕದಲ್ಲಿದೆ. ನೀವೇ ಈ ಮಾತು ಬಂತು, ಅವರ ಒಂದು ಜನರಾಸಿಟಿಗೆ ಮಾತು ಬಂತಲ್ಲ, ನಿಮ್ಗೆ ಈ ಒಂದು ಪ್ರಸಂಗ ಹೇಳ್ಬಿಡ್ತೀನಿ ಇವತ್ತು. ಮಹಾರಾಜರು ತಮ್ಮ ಆಡಳಿತಾವಧಿಯಲ್ಲಿ ಇದ್ದಾಗ ದಿನಸಿ ಸಪ್ಲೈ ಮಾಡ್ತಿದ್ದವ್ರೊಬ್ರು 25 ವರ್ಷಗಳಿಂದ ಕಂಟಿನ್ಯೂಸ್ ಅರಮನೆಗೆ ದಿನಸಿ ಸಪ್ಲೈ ಮಾಡಿದವ್ರನ್ನ ಕರೆದು ಪ್ಯಾಲೇಸ್ ಆಫೀಸ್ನವರು ಸನ್ಮಾನ ಮಾಡ್ತಾರೆ. ಪ್ಯಾಲೇಸ್ ಆಫೀಸ್ ಅಂತ ಅರಮನೆ ಪಕ್ಕದಲ್ಲಿದೆ ಈಗ, ಅದು PWD office ಆಗಿದೆ, ಇರಿಗೇಷನ್ PWD office ಆಗಿದೆ ಈಗ. ನೀವು ಅರಮನೆ ನೋಡಕ್ ಬಂದ ಪಕ್ಕದಲ್ಲಿ ನೋಡಿ, ಮೈಸೂರವರಾಗಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಬೇರೆ ಊರಿನವರಾದ್ರೆ ನಮ್ಮ ಅರಮನೆ ಪಕ್ಕಕ್ಕೇನೆ, ದಕ್ಷಿಣ ದಿಕ್ಕಿಗೆ, ಅರಮನೆಯ ದಕ್ಷಿಣ ದಿಕ್ಕಿಗೆ, ದಕ್ಷಿಣ ದ್ವಾರದ ಎದುರಿಗೆ ದೊಡ್ಡದು ಒಂದು ಬಿಲ್ಡಿಂಗ್ ಕಾಣುತ್ತೆ, ಪ್ಯಾಲೇಸ್ ತರನೇ, ಅದೇ ಪ್ಯಾಲೇಸ್ ಆಫೀಸ್. ಆಗ ಅದು ಪ್ಯಾಲೇಸಿನ ಅರಮನೆ ಕಚೇರಿ. ಅವ್ರು ಕರೆದು ಸನ್ಮಾನ ಮಾಡ್ತಾರೆ. ಅದನ್ನು ತಗೊಂಡು ಅವ್ರ ಅರಮನೆ ಒಳಗಡೆಯಿಂದ ಆ ಕಡೆ KT street ಕಡೆಗೆ ಹೋಗ್ತಾ ಇರ್ತಾರೆ, ಕಾಳಮ್ಮನ ಗುಡಿ ಬೀದಿಗೆ. ಮಹಾರಾಜರು ಸಿಗ್ತಾರೆ. ಏನ್ ನೀವು ಇಲ್ಲಿ ಅಂತಾರೆ ಅವ್ರನ್ನ. ಅವರು ತೆಗೆದಿಂಗ್ ಕೊಡ್ತಾರೆ, ಏನು ಹೇಳಲ್ಲ. ಆ ಸರ್ಟಿಫಿಕೇಟ್ ಕೊಟ್ಟಿರ್ತಾರಲ್ಲ, ಅದು ತೆಗೆದಿಂಗ್ ಕೊಡ್ತಾರೆ. ಮಹಾರಾಜರು ಓದ್ತಾರೆ, ನೋಡ್ತಾರೆ. ಓದಿದ ಮೇಲೆ ಏನು ಮಾತಾಡಲ್ಲ. ಅದನ್ನು ವಾಪಸ್ ಕೊಟ್ಟು ತಾವು ಹಾಕೊಳ್ಳುವಂತ ಬಂಗಾರದ ಕನ್ನಡಕವನ್ನ ಆ ಸರ್ಟಿಫಿಕೇಟ್ ಮೇಲೆ ಇಡ್ತಾರೆ. ನಮ್ಮ ಕಡೆಯಿಂದ ಇದು ಅಲ್ಪ ಕಾಣಿಕೆ, ಒಪ್ಪಿಸ್ಕೊಳ್ಳಿ ಅಂತಾರೆ ಮಹಾರಾಜರು. ನೋಡಿ ಈ ಫೋಟೋ, ಮಹಾರಾಜರು ಸದಾ ಬಂಗಾರದ ಫ್ರೇಮಿನ ಕನ್ನಡಕ, ಬೆಲೆ ಕಟ್ಟಕ್ಕಾಗತ್ತೆ ಅಂದ್ರೆ ಇದಕ್ಕೆ. ಅದನ್ನ ತಾವು ಬಿಚ್ಚಿಕೊಡ್ತಾರೆ, ನಮ್ಮ ಕಡೆಯಿಂದ ಇದು ಅಲ್ಪ ಕಾಣಿಕೆ. ಅವರು ಭಕ್ತಿಯಿಂದ ನಮಸ್ಕಾರ ಮಾಡಿ ಹೋಗ್ತಾರೆ. ನಾವೆಲ್ಲ ಮಹಾರಾಜರನ್ನ ಎಷ್ಟು ಗೌರವಿಸ್ತೀವಿ, ನಾವೆಲ್ಲ ಎಷ್ಟು ಗೌರವಿಸ್ತೀವಿ ಅಂತಂದ್ರೆ, ಒಂದು ಚೂರು ಗುಲ್ಗಂಜಿ ತೂಕ ಭಗವಂತನಾರು ಮರ್ತ್ಬಿಡ್ತೀವಿ ನಾವು. ಮಹಾರಾಜರನ್ನ ಮರೆಯಲ್ಲ ಮೈಸೂರು ಜನ.
ಆ ಪುಣ್ಯಾತ್ಮ ಅದನ್ನ ತಗೊಂಡಂತ ಪುಣ್ಯಾತ್ಮರು ಮನೆಗೆ ತಗೊಂಡೋಗಿ ಏನ್ ಮಾಡ್ತಾರೆ? ಹಾಕೊಳ್ಳಲ್ಲ ಅವ್ರು ಅದನ್ನ. ಎಲ್ಲಾದ್ರೂ ಉಂಟೆ ತಗೊಂಡೋಗಿ ಅವರ ದೇವರ ಮನೇಲಿರ್ತಾರೆ, ದೇವರ ಗೂಡಿನಲ್ಲಿಟ್ಟು ಅದನ್ನ ಪೂಜೆ ಮಾಡ್ತಾರೆ. ಇವತ್ತಿಗೂ ಅವ್ರ ಮನೆಯಲ್ಲಿ ಮಹಾರಾಜರ ಕನ್ನಡಕ ದೇವ್ರ ಮನೆಯಲ್ಲಿ ಪೂಜೆಗೊಳ್ಳುತ್ತೆ ನೋಡ್ರಿ. ನಾವು ಮೈಸೂರಿನ ಜನ ಹಿಂಗೆ, ಮಹಾರಾಜರು ಅಂದ್ರೆ ನಮ್ಗೆ ದೇವರು. ಒಂದ್ಸಲಿ ಮಹಾರಾಜರಿದ್ರು ದೇವರು ಅಂತ, ಈಗಿನ ಕಾಲ ಎಲ್ಲ ಜೆನ್ ಝಿ ಬಂದ್ಬಿಡ್ತು, ಆತರ ಏನಿಲ್ಲ. ಮೈಸೂರಿನ ಧಮನಿ ಧಮನಿಯಲ್ಲಿ, ರಕ್ತದ ಕಣ ಕಣಗಳಲ್ಲಿ, ನರನಾಡಿಗಳಲ್ಲಿ ಈ ಭಕ್ತಿಯ ಪ್ರವಾಹ ಹರಿತಾ ಇರುತ್ತೆ ಜನ್ಮದಿಂದ ಜನ್ಮದವರೆಗೆ. ಅನಂತ ಕೋಟಿ ಜನ್ಮದವರೆಗೆ ನಮಗೆ ಮೈಸೂರು ಮಹಾರಾಜರ ಮೇಲಿರೋ ಭಕ್ತಿ ಕಡಿಮೆ ಆಗೋದಿಲ್ಲ. ಅತ್ಯಂತ ರೀಸೆಂಟ್ ಎಕ್ಸಾಂಪಲ್ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು, ಈಗಿನ ಮಹಾಪ್ರಭುಗಳು, ನಾವೆಲ್ಲ ಮಹಾಪ್ರಭುಗಳು ಅಂತಲೇ ಅವ್ರನ್ನ ನಾವು ಕರೆಯೋದು. ಈಗಿನ ಮಹಾರಾಜರಾದಂಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು ಸಪತ್ನೀಕರಾಗಿ ದೇವರಾಜ ಮಾರ್ಕೆಟ್ಗೆ ಒಂದ್ಸಲಿ ಬಂದ್ರು. ಅದನ್ನ ನೋಡಕ್ಕೆ ಮಹಾರಾಜರು ಬಂದಿದ್ದಾರೆ ಅಂತ ಗೊತ್ತಾದ ತಕ್ಷಣ ಇಡೀ ದೇವರಾಜ ಮಾರ್ಕೆಟ್ ತಮ್ಮ ಚಪ್ಪಲಿಗಳನ್ನ ಬಿಟ್ಟು ಈಚೆ ಬಂದು ನಿಂತ್ಕೊಂಡ್ರು ಕಣ್ರಿ. ಯಾವ ಎಲ್ಲ ಅಂಗಡಿಲಿ ನೋಡ್ಕೊಂಡ್ ಬಂದ್ರು, ಯಾವ ಅಂಗಡಿ, ಎಲ್ಲ ಅಂಗಡಿ ಅವ್ರದ್ದೇ. ಅವ್ರ ಅದೆಲ್ಲ ಮಹಾಸ್ವಾಮಿ ಎಲ್ಲ ನಿಮ್ದೇ ತಗೊಳ್ಳಿ. ಮಹಾರಾಜರು ಎಲೆ ಅಡಕೆ ಅದು ಇದು ಎಲ್ಲ ತಗೊಂಡು ದುಡ್ಡು ಕೊಡಕ್ ಹೋದ್ರು. ವರ್ತಕರಂದ್ರು, ಮಹಾಸ್ವಾಮಿ ಇಡೀ ದೇವರಾಜ ಮಾರ್ಕೆಟೇ ನಿಮ್ದು ಸ್ವಾಮಿ, ಇದಕ್ಕೆಲ್ಲ ಯಾಕೆ ದುಡ್ಡು ಕೊಡ್ತೀರಿ ಅಂದ್ರು. ಆದ್ರೆ ಮಹಾರಾಜರು ಕೇಳಲಿಲ್ಲ, ಗಲ್ಲ ತೆಗೆದು ತಾವು ದುಡ್ಡು ಹಾಕ್ಬಿಟ್ಟು ಹೋದ್ರು. ಅದು ಮಹಾರಾಜರ ದೊಡ್ಡತನ. ಅಂದ್ರೆ ನಾವು ಮಹಾರಾಜರ ಮೇಲೆ ಇಟ್ಟ ಭಕ್ತಿಗೆ ಇದು ನಿದರ್ಶನ, ಭಕ್ತಿಗೆ. ಇವತ್ತಿನ ಮಹಾರಾಜರವರು, ಇವತ್ತಿನ ವ್ಯಾಪಾರಸ್ಥರಿವರು, ಜೆನ್ಜಿ ಎರಡೂವೆ, ಈಗೆಲ್ಲ ಇಲ್ಲ, ಅವೆಲ್ಲ ಇಲ್ಲ. ಸೂರ್ಯಚಂದ್ರರಿರೋವರೆಗೂ ಇರುವಂತ ಸಂಸ್ಥಾನ ಮೈಸೂರು ಸಂಸ್ಥಾನ, ಸೂರ್ಯಚಂದ್ರ ಇರೋವರೆಗೂ ಇರುತ್ತೆ. ಇಂಥದ್ದೇ ಇನ್ನೊಂದು ಪ್ರಸಂಗ ಜ್ಞಾಪಕ ಮಾಡಿ, ಇದೆಲ್ಲ ಕೊನೆಯಿಲ್ಲದ ಪ್ರಸಂಗಗಳು. ಇನ್ನೊಂದು ಪ್ರಸಂಗ ಹೇಳ್ಬಿಡ್ತೀನಿ ಇವತ್ತು. ಇವ್ರ ತಂದೆಯವರಾದಂಥ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು ಎಲೆಕ್ಷನ್ ನಿಂತಿದ್ರು. ಇವರು ಈಗ ಎಲೆಕ್ಷನ್ ನಿಂತಿ ಮಹಾರಾಜರನ್ನು ಸಹ ಲೋಕಸಭಾ ಸದಸ್ಯರಾಗಿದ್ದಾರೆ. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು ಎಲೆಕ್ಷನ್ ನಿಂತಿದ್ರು. ಆಗ ನಮ್ಮ ಹೆಗ್ಗಡದೇವನಕೋಟೆ ಕಡೆ ಲೋಕಸಭೆ ಎಲೆಕ್ಷನ್ಗೆ ನಮ್ಮ ಹೆಗ್ಗಡದೇವನಕೋಟೆ ಕಡೆ ಅವರು ಚುನಾವಣಾ ಪ್ರಚಾರಕ್ಕೆ ಬಂದ್ರು. ಹೆಗ್ಗಡದೇವನಕೋಟೆ ಕಡೆ ನಿಮ್ಗೆ ನೆನಪಿರ್ಲಿ, ಮೈಸೂರಿಂದ ನಮ್ಮ ಹೆಗ್ಗಡದೇವನಕೋಟೆ ಹ್ಯಾಂಡ್ ಪೋಸ್ಟ್ ವರೆಗೆ 18 ಹಳ್ಳಿಗಳು ಸ್ಟಾಪ್ ಸಿಗುತ್ತೆ. ಮೊದಲನೇ ಹಳ್ಳಿಗೆ ಹೋದ್ರು, ಇಡೀ ಹಳ್ಳಿ ಮೇನ್ ರೋಡ್ ಬಂದು ನಿಂತಿತ್ತು. ಯಾಕಂದ್ರೆ ಮೈಸೂರಿನ ಹೆಗ್ಗಡದೇವನಕೋಟೆ ರೋಡು ಹಳ್ಳಿಗಳೆಲ್ಲ ಒಳಗಡೆ 2 ಕಿಲೋಮೀಟರ್ 3 ಕಿಲೋಮೀಟರ್ಗೆ ಒಳಗಡೆ ಅದೆಲ್ಲ ರೋಡ್ ಇಲ್ಲಿದೆ. ನೀವು ಹಳ್ಳಿಗೆ ಹೋಗ್ಬೇಕಂದ್ರೆ ಒಂದ್ 2 ಕಿಲೋಮೀಟರ್ ಒಳಗೆ ಹೋಗ್ಬೇಕು. ಮಹಾರಾಜರು ಬರ್ತಾರೆ ಅಂತ ಗೊತ್ತಾಗಿ ಆ ಹಳ್ಳಿ ಜನ ಇಡೀ ಊರು ಬಂದು ಮೇನ್ ರೋಡ್ ಕಾಯ್ಕೊಂಡು ನಿಂತಿತ್ತು. ಮಂಗಳಾರತಿ ಹೂ ಅಂತ ಹೇಗೆ ನಾವು ದೇವ್ರ ತೇರ್ ಬಂದ್ರೆ ಜಾತ್ರೆಯಲ್ಲಿ ನಾವು ಪೂಜೆಗೆ ಸಾಮಾನು ಇಟ್ಕೊಂಡು ನಿಂತ್ಕೋತೀವಿ, ಪೂಜೆ ಇದನ್ನೆಲ್ಲ ಪರಿಕರಗಳನ್ನ ಹಾಗೆ ಇಟ್ಕೊಂಡು ನಿಂತಿದ್ದಾರೆ. ಮಹಾರಾಜರು ಬಂದು ಎದ್ದು ನಿಂತು ನನಗೆ ಓಟ್ ಹಾಕಿ ಅಂತ ಕೇಳಕ್ ಹೋಗ್ಬೇಕಿನ್ನೇನು. ಹಳ್ಳಿಯವರಂದ್ರು, ಸ್ವಾಮಿ ಮಹಾಸ್ವಾಮಿ, ನೀವು ನಮ್ಮ ಪಾಲಿನ ದೇವರು, ನೀವು ಓಟ್ ಕೇಳೋದೇ ನಮ್ಮ ಹತ್ರ, <laughs> ನೀವು ಕೇಳಬಾರ್ದು, ನೀವು ಕೇಳಬಾರ್ದು, ನೀವು ವಾಪಸ್ ಅರಮನೆಗೆ ಹೋಗಿ, ನಾವೆಲ್ಲ ನಿಮ್ಗೆ ಓಟ್ ಹಾಕ್ತೀವಿ ಅಂದ್ರು.
ನೋಡ್ರಿ, ಅವ್ರನ್ನ ಪ್ರಚಾರ ಮಾಡಕ್ ಮುಂದಕ್ಕೆ ಬಿಡ್ಲೇ ಇಲ್ಲ ಜನ, ವಾಪಸ್ ಕಳಿಸಿದ್ರು. ಮಹಾಸ್ವಾಮಿ ಎಲ್ಲಾದ್ರೂ ಉಂಟೆ, ನೀವು ನಮ್ಮನೆ ಹತ್ರ ಬರೋದುಂಟೆ, ಪ್ರಭುಗಳು ನೀವು ಬರಬಾರ್ದು, ನೀವು ಅಲ್ಲೇ ಇರಿ, ನಾವು ಓಟ್ ತಾನೆ ನಾವು ಹಾಕಿ ಕಳಿಸ್ತೀವಿ ಅಂದ್ರು. ಇದು ನಾವು ಮಹಾರಾಜರ ಮೇಲೆ ಇಟ್ಟಂತ ಅಚಲ ಭಕ್ತಿ, ಎಣೆ ಇಲ್ಲದ ಭಕ್ತಿ ಅಂತ ನಾವು ಹಿಂದಿನ ಕಾಲದಲ್ಲಿ ಓದ್ತಿದ್ವಲ್ರಿ, ಅದನ್ನೆಲ್ಲ ನಾವೀಗ ಅದು ಮಹಾರಾಜರಲ್ಲಿ ಅನುಭವಿಸ್ತೀವಿ. ನಾವು ಮಹಾರಾಜರ ಮೇಲೆ ಅಷ್ಟೇ ಭಕ್ತಿ ಇಟ್ಟಿದ್ದೀವಿ. ಜೂನ್ 4ನೇ ತಾರೀಕು ನನ್ನ ಬಹಳ ನೆಚ್ಚಿನ ಆರಾಧ್ಯ ದೈವ ನಾಲ್ವಡಿ ಕೃಷ್ಣರಾಜ ಒಡೆಯರು ಜನ್ಮದಿನ, ಜೂನ್ 4ನೇ ತಾರೀಕು. ನಮ್ಮ ಬೆಂಗಳೂರಿನ ಮಲ್ಲತ್ತಹಳ್ಳಿ ಒಳಗಡೆ ಇರೋ ಜ್ಞಾನಭಾರತಿ ವಿಶ್ವವಿದ್ಯಾನಿಲಯದಲ್ಲಿ ಅಂಬೇಡ್ಕರ್ ಸಂಶೋಧನಾ ಕೇಂದ್ರ ಅಂತ ಒಂದಿದೆ. ಅಂಬೇಡ್ಕರ್ ಸಂಶೋಧನಾ ಕೇಂದ್ರದಲ್ಲಿ ಮಹಾರಾಜರ ಪ್ರತಿಮೆ ಕೆತ್ತಿದ್ದಾರೆ. ಎಲ್ಲ ಪ್ರಗತಿಪರ ರಾಜ ಮಹಾರಾಜಗಳು, ಮಹಾರಾಜ ಶಾಹು, ಜ್ಯೋತಿಬಾ ಫುಲೆ, ಡಾಕ್ಟರ್ BR Ambedkar ಅವರು, ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು, ಹೀಗೆ ಎಲ್ಲರ ಪ್ರತಿಮೆಯನ್ನು ಕೆತ್ತಿದ್ದಾರೆ. ನಾನು ನಮ್ಮ ಮನೆಯವರು ನಾವು ಪ್ರತಿ ವರ್ಷ ಜೂನ್ 4ನೇ ತಾರೀಕು ಬೆಳಗ್ಗೆ ಹೋಗಿ ಆ ಪ್ರತಿಮೆಯನ್ನೆಲ್ಲ ತೊಳೆದು ಬೆಳಗಿ ಶುಚಿ ಮಾಡಿ ನಾನು ಅದಕ್ಕೆ ಹಾರ ಹಾಕಿ ಗಂಧದ ಕಡ್ಡಿ ಹಚ್ಚಿ ಮಂಗಳಾರತಿ ಮಾಡ್ತೀನಿ. ಮಾಡಿ ಒಂದು ಅರ್ಧ ಕೆಜಿ ಸ್ವೀಟ್ ತಗೊಂಡೋಗಿ ಅಲ್ಲಿನ ಹುಡುಗರಿಗೆಲ್ಲ ಕೊಡ್ತೀನಿ. ಎಲ್ಲ ತಿಂದಾದ್ಮೇಲೆ ಕೇಳ್ತೀನಿ, ಯಾರೇ ಅವರು? ಗೊತ್ತಿಲ್ಲ. ಅವ್ರು ನಿಲ್ಸ್ಕೊಂಡು ಮಹಾರಾಜರ ಬಗ್ಗೆ ಒಂದು 10 ನಿಮಿಷ ಹೇಳ್ತೀನಿ. ಇದಲ್ವೇನ್ರಿ ಸಾರ್ಥಕ? ನಮ್ಮ ಬದುಕಿನ ವೈಭವವನ್ನ ಮುಂದಿನ ಪೀಳಿಗೆಗೆ ತಲುಪಿಸೋದು ಇದೆಯಲ್ಲ, ಬೆಲೆ ಕಟ್ಟಲಾಗದು ಕಣ್ರಿ, ಅದು ಬೆಲೆ ಕಟ್ಟಲಾಗದು.